Milagres ಕಾಲೇಜಲ್ಲಿ ನಾವೆಲ್ಲ ಜಾತಿ ಧರ್ಮದ ಹಬ್ಬಗಳನ್ನು ಅರಸ್ತಾ ಆಚರಿಸ್ತೇವೆ. ದೀಪಾವಳಿ ಇದೆ, ಕ್ರಿಸ್ಮಸ್ ಇದೆ ಹಾಗೂ ರಂಜಾನ್, ಈ ಮೂರು ಹಬ್ಬಗಳಿಗೂ ನಾವು ಪ್ರಾಮುಖ್ಯತೆ ಕೊಡ್ತೇವೆ. ಈ ಸಹ ಈ ಬಾರಿ ನಮ್ಮ ಎಸ್ ಎಸ್ ಎಫ್ ಐ ಮುಂದೆ ಬಂದು ಇಫ್ತಾರ್ ಕೂಟವನ್ನು ಮಾಡುವ ಅಂತೇಳಿ ಅವರು ಮುಂದೆ ಬಂದಿದ್ದಾರೆ. ಅವರಿಗೆ ಪ್ರಥಮವಾಗಿ ಧನ್ಯವಾದಗಳು. ಅದಕ್ಕಾಗಿ ಈ ಸಂಭ್ರಮ ಮತ್ತು ಇಂಥ ಒಂದು ಎಲ್ಲರೂ ಒಟ್ಟಿಗೆ ಸೇರಿ ಒಂದು ಊಟ ಸೇವು ಅದು ಏನಾದರೂ ಒಟ್ಟಿಗೆ ಊಟ ಮಾಡುವುದು ಸಹ ಒಂದು ಅರ್- ಅರ್ಥಪೂರ್ಣ. ಏಕೆಂದರೆ ನಮಗೆ ಇದು ಇವತ್ತು ಒಟ್ಟಿಗೆ ಬರುವುದು ಅವಕಾಶ ಕಡಿಮೆ ಆಗಿದೆ. ನಾವು ಸ್ವಂತ ಸ್ವಾರ್ಥದಿಂದ ನಮ್ಮಷ್ಟೇ ಇದ್ದೇವೆ. ಇಲ್ಲಿ ಮಕ್ಕಳು ಒಟ್ಟಿಗೆ ಸೇರಿ, ಅಧ್ಯಾಪಕರು ಒಟ್ಟು ಸೇರಿ, ನೀವು ಸೇರಿ, ಎಲ್ಲ ಧರ್ಮದ ಒಟ್ಟು ಸೇರಿ ನಾವು ಇವತ್ತು ಈ ಇಫ್ತಾರ್ ಕೂಟವನ್ನು ಯೋಜಿಸಿದ್ದಾರೆ. ಅದಕ್ಕೆ ಎಸ್ ಎಸ್ ಎಫ್ ತುಂಬ ಸಹಕಾರ ಕೊಟ್ಟಿದೆ. ನಿಮಗೆ ಧನ್ಯವಾದಗಳು. ಹಾಗೂ ನಿಮಗೆಲ್ಲರಿಗೂ ನಾನು ಈ ಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ ಹಾಗೂ ನಿಮಗೆಲ್ಲರಿಗೂ ಸಮೃದ್ಧಿ ಆಗಲಿ, ದೇವರ ಆಶೀರ್ವಾದ ಇರಲಿ ಅಂತ ಆಶಿಸ್ತೇನೆ.
ದೇಶದಾದ್ಯಂತ ಇಫ್ತಾರ್ ಮೀಟ್ ಎಲ್ಲ ಕ್ಯಾಂಪಸ್ಗಳಲ್ಲಿ, I I ಟಿಗಳಲ್ಲಿ, ನ್ಯಾಷನಲ್ ಯೂನಿವರ್ಸಿಟಿಗಳಲ್ಲಿ ಹಮ್ಮಿಕೊಂಡಿದೆ. ಈ ಒಂದು ಇಫ್ತಾರ್ ಮೀಟಿನಲ್ಲಿ ಇವತ್ತು ನಾವು ಮಂಗಳೂರಿನ ಮಿಲಾಗ್ರಿಸ್ ಕ್ಯಾಂಪಸ್ನಲ್ಲಿ ಹಮ್ಮಿಕೊಂಡು ನಾಲ್ಕುನೂರಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಇಲ್ಲಿ ಪಾಲ್ಗೊಂಡಿದ್ದರು. ಅದರಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಂದು ಭೇದ ಭಾವವಿಲ್ಲದೆ ಎಲ್ಲ ಜಾತಿ ಧರ್ಮದ ವಿದ್ಯಾರ್ಥಿಗಳಲ್ಲಿ ಪಾಲ್ಗೊಂಡು ಅವರಿಗೆ ಒಂದು ಮುಸ್ಲಿಮರ ಈ ಒಂದು ಪವಿತ್ರವಾದ ರಂಜಾನ್ ತಿಂಗಳ ಉಪವಾಸವನ್ನು ಆಚರಿಸುವುದು ಹೇಗೆ ಎಂದು ಇಲ್ಲಿ ಮನವರಿಕೆ ಆಗಿದೆ. ಅವರಿಗೆ ತುಂಬ ಖುಷಿ ಉಂಟಾಗಿದೆ. ಅದೇ ರೀತಿ ನಮ್ಮ ಈ ಒಂದು ಇಫ್ತಾರ್ ಕೂಟದಲ್ಲಿ ನಮ್ಮ ಮಿಲಾಗ್ರಿಸ್ ಕಾಲೇಜಿನ ಪ್ರಾಂಶುಪಾಲರು ಸೇರಿ ಇಲ್ಲಿನ ಆ, ಅಧ್ಯಾಪಕ ವೃಂದದವರು, ವಿದ್ಯಾರ್ಥಿಗಳು ಎಲ್ಲರೂ ಒಟ್ಟಿಗೆ ಕೂಡಿ ನಾವು ಇಲ್ಲಿ ಇವತ್ತು ಇಫ್ತಾರ್ ಮೀಟ್ ನಡೆಸಿದ್ದೇವೆ. ಅದಕ್ಕೆ ಸಹಕರಿಸಿದ ಎಲ್ಲರಿಗೂ ಒಂದೇ ವಾಕ್ಯದಲ್ಲಿ ಧನ್ಯವಾದ ತಿಳಿಸುತ್ತಿದ್ದೇನೆ.
This is a, a very nice experience, I should say. We all join together irrespective of religion. After your, after the fasting, you're breaking the fast, eating the date first. After the physical fasting, what you're eating, it is with the spiritual, um, with the divine uh, providence. It's a great uh, celebration, I should say, and it is, it is a unique uh, program you arranged, like irrespective of religion. So religious harmony we could see in this. Children of different faith came. There were Hindus, there were Muslims, there were Christians, and they all ate together with one spirit. And this harmony should uh, always exist in our society. It should cult- we should cultivate this, and it should, we should come up with this. We should show to the society we are all one, irrespective of religion. We are human beings. So we should show this. See, as the message was given, it was a beautiful message. To help others is more important than you have to pray. But doing, uh, giving, uh, helping others, showing the helping hand to the uh, poor or those who are uh, less fortunate in the society is much more than praying. So that we have to say. I wish this would happen every year and wish all the uh, students who participated on the organizers.